ಮೇಲೆ ಹೃದಯ ಪ್ರೀತಿ ತೊರೆದ ಮೇಲೆ ಮನಕ್ಕೆ ಶಾಂತಿಯಲ್ಲಿದೆ, ಮನಕ್ಕೆ ಶಾಂತಿಯಲ್ಲಿದೆ.
ಫ್ಯಾನ್ ಹಚ್ಚ, ಫ್ಯಾನ್ ಹಚ್ಚ,
ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ?
ಫ್ಯಾನ್ ಹಚ್ಚ, ಫ್ಯಾನ್.
ನನ್ನ ನೀನು ತೊರೆದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ? ನನ್ನ ನೀನು ತೊರೆದ ಮೇಲೆ ಮನಕ್ಕೆ ಶಾಂತಿ ಎಲ್ಲಿದೆ? ಅಂತುರೇಶ ನೀನು ಬರದೆ, ಅಂತುರೇಶ ನೀನು ಬರದೆ ನನಗೆ ಸ್ವರ್ಗ ಸಿಗುವುದೇ? ನನಗೆ ಸ್ವರ್ಗ ಸಿಗುವುದೇ? ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ? ಹೃದಯ ಪ್ರೀತಿ ತೊರೆದ ಮೇಲೆ, ಹೃದಯ ಪ್ರೀತಿ ತೊರೆದ ಮೇಲೆ ಮನಕ್ಕೆ ಶಾಂತಿಯಲ್ಲಿದೆ? ಮನಕ್ಕೆ ಶಾಂತಿ, ಮನಕ್ಕೆ ಶಾಂತಿ, ಮನಕ್ಕೆ ಶಾಂತಿ ಎಲ್ಲಿದೆ?
ನಾಳೆ ಮೆರವಣಿಗೆಗೆ ಸ್ವಲ್ಪ ಹೆಣ್ಮಕ್ಳಿಗೆ ಇದು ಹೇಳ್ರಿ ರಂಗೋಲಿ.
ಶಿವಸಾಂಬರಾಯ ನಮಃ. ಪಾರ್ವತೇಶ್ವರ ಹರ ಹರ ಮಹಾದೇವ. ಮಹಾತ್ಮ ಶರಣಬಸವೇಶ್ವರ ಮಹಾರಾಜ್ ಕಿ ಜಯ.
ಈ ರೀತಿ ಉರಿಯುಂಡ ಕರ್ಪೂರದಂತೆ, ಹಾಲಿನಲ್ಲಿ ಬೆರೆತ ಸಕ್ಕರೆಯಂತೆ ಆ ಪರಮಾತ್ಮನಲ್ಲಿ ಶರಣ ಬಸವೇಶ್ವರರು ಬೆರೆದು ಒಂದಾಗ್ತಾರೆ. ಒಂದಾಗಿ ಶರಣರು ಹೋದರು ಅನ್ಬೇಡ್ರಿ. ಈ ಚರಿತ್ರೆ ಅಂದ್ರೆ ಸತ್ತವರ ಕಥೆಯಲ್ಲ, ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವ ಮಲಗುತ್ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿವುದೀ ಪ್ರಭು ಲಿಂಗಲೀಲೆ ಅಂತೇಳಿ ಚಾಮರಸ ಹೇಳ್ಕೊಂಡು ಬರ್ತಾರೆ. ಹಂಗ ಯಾವುದೇ ಶರಣರ ಚರಿತ್ರೆ ಅಂದ್ರೆ ಹೋದವ್ರ ಚರಿತ್ರೆ ಇಲ್ಲ, ಹೋಗ್ಲಿಕ್ಕೆ ಬಂದವರಲ್ಲ ಅವರು. ಹೋಗ್ಲಿಕ್ಕೆ ಬಂದವರಲ್ಲ, ಇರ್ಲಿಕ್ಕೆ ಬಂದವ್ರು. ಹೋಗ್ಲಿಕ್ಕೆ ಬಂದವ್ರು ಯಾರು? ಯಾರು ಯಾರು? ಜೋರ ಹೇಳಿ. ನೀನೊಂದು ಹೇಳಿದ, ಏನ್ ಹೇಳಿದ್ರು ಮೊನ್ನೆ? ಮೊನ್ನೆ ಪ್ರವಚನದಾಗ ಏನ್ ಹೇಳಿದ? ಬುದ್ಧಗ ಒಬ್ಬ ಬಂದು ಕೇಳಿದ, ಏನಂತ ಹೇಳಿ, ನಾ ಜೀವನ ಪರ್ಯಂತರ ನೆನಪಿಟ್ಕೊಳ್ಳೋದು ಒಂದೆರಡು ಶಬ್ದದಾಗ ಹೇಳ್ಬಿಡ್ರಿ ಅನ್ನೋ. ಹೌದಲ್ರಿ ಶಿವಲಿಂಗಮ್ಮ?
ಹೇಳಿದ. ಅದು ಎಲ್ಲದಕ್ಕೂ ಅಪ್ಲೈ ಆಗ್ಬೇಕಂತ ಹೇಳಿದವ, ಹೌದಲ್ಲ? ಎರಡ ಶಬ್ದದಾಗ ಹೇಳ್ಬೇಕು, ಇಡೀ ಪ್ರಪಂಚ ಜನರಿಗೆ ಅನ್ವಯ ಆಗ್ಬೇಕು, ಅಂತದ್ದು ಸೂರ್ಯ ಚಂದ್ರ ಇರೋರಿಗೆ ಇರ್ಬೇಕು, ಅಂತಾವ್ ಎರಡು ಶಬ್ದ ಹೇಳ್ರಿ ಅಂತ ಹೇಳಿದ್ನಂತ. ಬುದ್ಧ ಕಣ್ಣು ಮುಚ್ಕೊಂಡು ಕೂತಿದ್ದಲ್ಲ, ಹೇಳಿದ್ನಂತ ವಿಚಾರ ಮಾಡಿ ಎಂತಾವ್ ಹೇಳಿರ್ಬೇಕ್ರಿ. ಎರಡ ಶಬ್ದ ಹೇಳಿದ್ ಏನ್ ಹೇಳಿದ್ರಿ? ಇವತ್ತು ಹೇಳಿದ ನೆನಪಿರಂಗಿಲ್ಲ, ಮೊನ್ನೆ ಕೇಳಿದ್ರೆ ಹಂಗ್ರಿ ನಮ್ಮ ಪಾರ್ಟಿಗೆ ಸಂಸಾರ ಗೀಚ್ ಬಿದ್ದಾವ ಅಂತೀರ. ಏನ್ ಹೇಳ್ದ? ಏನ್ ಹೇಳಿದ್ರಿ ಬಸವ? ಆ ಓಂ ಶಾಂತಿ ಹೇಳಿ ಪುರಾಣ. ಏನ್ ಹೇಳ್ದ?
ಜೀವನ ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ,
ಇದು ಆ ಗುಡ್ ಚಪ್ಪಾಳಿ ತಟ್ರಿ ಅಂತೂ ಬಿತ್ತಿದ್ದು ಬರಾಕತೈತಿ ಬೆಳೆ, ನೆನಪಿಟ್ಕೋಬೇಕೇನ, ಇದು ಶಾಶ್ವತವಲ್ಲ.
ಶಾಶ್ವತ ಅಲ್ಲ.
ಮನಿ ಶಾಶ್ವತ ಅಲ್ಲ, ಬ್ಯಾಂಕ್ನಲ್ಲಿ ರೊಕ್ಕ ಎದಕ್ಕ ಹಚ್ಕೊರಿ, ಹೆಂಡತಿ ಉಲ್ಟಾ ಉಲ್ಟಾ, ಗಂಡ ಮಕ್ಕಳು, ಬಂಗಾರದ ಬಳಿ, ಕೊಳ್ಳ ಹಾಕಿ ಗುಂಡಿನ ಸರ, ಕಿವ್ಯಾಗ ಹಾಕಿದ ಬೆಂಡೋಲಿ ಇರೋ ಮಠ ಅಷ್ಟೇ, ಶಾಶ್ವತ ಅಲ್ಲ. ನಾನು ಒಂದು ವರ್ಷದಿಂದ ಇದಕ್ಕೆ ಹೋಗಿದ್ದೆ ತಾಳಿಕೋಟೆಗೆ. ಅಪ್ಪಗಳು ಆ ಒಬ್ಬ ದೊಡ್ಡ ಶ್ರೀಮಂತ ಹೆಣ್ಮಗಳು ಸತ್ತಳ, ಅದು ಈ ಕಿವ್ಯಾಗ ವಜ್ರದ ಇದನ್ನ ಹಾಕ್ಯಾರ ಅವು. ಅವು ಹಿಂಗ್ ಪಕ್ಕ ಪಕ್ಕ ಅದು ಹೆಣ ಒಯ್ಯ ಮುಂದೆ ಏನ ಮಿಂಚ್ತೈತಲ್ಲ ಅಂತೀನಿ, ಎರಡೂ ಕಡೆ ವಜ್ರದ ಒಲೆ ಹಾಕೊಂಡಾಳ. ಆ ಅದನ್ನ ಆ ಹೆಣ ಇಟ್ರ ಕುಣ್ಯಾಗ ನಾನು ಜಯಮೃತ್ಯುಂಜಯ ಸ್ವಾಮಿಗಳು ಇಬ್ರು ಅಲ್ಲೇ ನಮ್ಮನ್ನ ಇಳಿಸ ಇಳಿಸ್ಬಿಟ್ರ ನಮ್ಮನ್ನ ಇಬ್ಬರು ಒಳಗೆ. ಅವ್ರ ಸೊಸೆ ಮ್ಯಾಲೆ ಕುಂತಾಳ ಅದ್ಕೊಂತ ಆ ಆಳಾಕತ್ತಾಳ ಜಗಕ್ಕೆ. ಹಂಗಿದ್ರಿ ಅತ್ತಿ ಹಿಂಗಿದ್ರಿ ಅತ್ಕೊಂತ ನಾವ್ ಕೇಳೀವಿ. ಆ ಹೆಣಕ್ ಕುಣಿ ಮಠ ಬರ್ಮಠ ಅಂತಾಳ್ರಿ. ಹೆಚ್ಚಿಂದ ಅವರು ಅದು ಇದ್ರಾಗ ಹಾಕ್ತಾರಲ್ಲ ಚೀಲದಾಗ, ಆ ಇದ್ರಾಗ ಬಟ್ಟಿ ಚೀಲದಾಗ ಅಂತ ತಕ್ಕೊಳ್ಳೋ ಮುಂದೆ ಬೆಂಡಾಲಿ ತಕ್ಕೊಂಡ್ರ ಒಂದು ಬರ್ಲಿಲ್ಲ ನೋಡ್ರಿ, ಮಠದ ಏನ್ ತಿರಿ ಬಿಗಿ ಹಿಡಿದೈತೆ ಕಾಣಿಸ್ತತಿ. ಇನ್ನೊಂದು ಇನ್ನೊಂದು ಈ ಕಡೆ ಕಿವಿಯಂದು ಅನ್ನಕತ್ತಾಳಕಿ, ಹತ್ತಿನ ಬಿಟ್ಟಾಳ ಕಿವಿಯಂದ್ರ ಸಲಾಗಿ ಹತ್ತೈತಿ. ಯಾವುದು ಇಟ್ಕೊಳಂಗಿಲ್ಲ, ಇದ್ರ ಮೇಲೆ ಯಾವ್ದು ಇಟ್ಕೊಳಂಗಿಲ್ಲ, ಎಲ್ಲ ಕಳಿಸ್ಬಿಡ್ತಾರ. ಆ ನೆನ್ಪಿಟ್ಕೊಳ್ರಿ. ಕೊನೆಗೆ ಒಂದ ಕೊಟ್ರ ಹೆಣ್ಮಗಳಿಗೆ ಏನ್ ಕೊಟ್ರಿ? ಕೊಳ ಕಟ್ಟಿದ್ದ ಲಿಂಗ ಕಟ್ ಲಿಂಗಾನ ಬಟ್ಟ್ಯಾಗ ಕಟ್ಟಿದ್ರ ಮತ್ ಗುಂಗಡಿ ಸ್ವಾಮಿಯರ್ ತಗೊಂಡಿರ್ತಾರ, ಅದನ್ನ ನೋಡ್ತಿರ್ತಾರ ಅವರು. ಹಾ ಅದಕ್ಕೆ ಹೇಳ್ತೀನಿ, ಯಾವುದು ಶಾಶ್ವತ ಅಲ್ಲ, ನಮ್ ಜೊತೆಗೆ ಏನೋ ಬರಂಗಿಲ್ಲ. ಎರಡೇ. ಹಾ ಬುದ್ಧ ಕುಂತಿದ್ನಂತ ಬುದ್ಧ ಕುಂತಿದ್ನಂತ ಒಬ್ರು ಯಾರೋ ಸತ್ತಿದ್ರಂತ, ಹೆಣ ತಗೊಂಡ್ ಬರಾಕತ್ತಿದ್ರಂತ. ಹಾ ಹೆಣ ತಗೊಂಡ್ ಬರಾಕತ್ತಿದ್ರಂತ. ಮುಂದ್ ಕುಂತವ್ರು ಸಿದ್ದುನಂತವ್ರು ಕೇಳಿದ್ರಂತ, ಅವ ಸತ್ತಾನಲ್ಲ ಅವ ಸತ್ತಾನಲ್ಲ ಅವ್ನಿಗೆ ಮೋಕ್ಷ ಆಗೈತೆ ಅನ್ರಿ ಅಂತ ಕೇಳಿದಂತ ಬುದ್ಧಗ. ಸುಮ್ಮನೆ ಕುಂದ್ರಂಗಿಲ್ಲ ಇವ್ರು, ಬಹಳ ಕಿಲಾಡಿ ಮಂದಿ ಇರ್ತಾರೆ ಸಮಾಜದಾಗ.
ಕೇಳಿದ್ರು. ಕೇಳಿದಾಗ ಅವನ ಹತ್ರ ಆನಂದ ಅಂತ ಶಿಷ್ಯ ಇದ್ದ, ಅವನನ್ನು ಕಳಿಸ್ಕೊಟ್ಟಂತ ಬುದ್ಧ, ಅಲ್ಲಿ ಹೋಗು ನೋಡ್ಕೊಂಡ್ ಬಾ ಅಂತ. ಆನಂದ ಬಂದ, ಬುದ್ಧನ ಸ್ವಭಾವ ಗೊತ್ತಲ್ಲ, ನೋಡ್ಕೊಂಡು ಬಾ ಅಂತಂದ್ರೆ ಬುದ್ಧ ನೋಡಿದ, ಆ, ಜನ ಎಷ್ಟದಾರ ಅಂತ ಕೇಳಿದ್ನಂತ ಬುದ್ಧ. ಜಗ್ಗ ಜನ ಅದಾರ್ರಿ, ಈ ಅಕ್ಷಿಯಿಂದ ಹಿಡಿದು ಆ ಅಕ್ಷಿ ಮಠ ಐತ್ರಿ, ಅವನ ಹಿಂದ ಹೆಣ್ಮಕ್ಳು ಅರ್ಧ ಅದಾರಿ ಅಂದಾರಿ, ಮುಂದೆ ಗಂಡ್ಮಕ್ಳು ಹಂಗ ಅದಾರಿ ಅಂತಂದ. ಹೋಗಿ ಹೇಳು ಮೋಕ್ಷ ಆಗೈತೆ ಅಂತ ಹೇಳು ಅಂತ ಹೇಳಿದ್ನಂತ ಬುದ್ಧ. ಆ ಮಂದಿ ಮಕ್ಕಳಾಗ ಚಂದಾಗೊಂದರಬೇಕ, ನಂದಿಯ ಶಿವನ ದಯದಿಂದ ಹೋಗಾಗ ನಾಲ್ಕು ಮಂದಿ ಬಾಯಾಗ ನಾಲ್ಕು ಮಂದಿ ಹಲ್ಲಾಗ, ಹಂಗ್ಯಾಕ್ ನಗ್ತೀರಿ? ನಾಲ್ಕು ಮಂದಿ ಹಲ್ಲಾಗಿರ್ಬಾರ್ದು, ಎದ್ರಾಗಿರ್ಬೇಕು, ಬಾಯಾಗಿರ್ಬೇಕು. ನಾಲ್ಕ ಮಂದಿ ಅಂತಾರ ನೋಡ್ರಿ ಅವ್ರು, ನಲ್ವತ್ತು ಮಂದಿ ಯಾಕಲ್ಲಿಲ್ರಿ ಯವ್ವ? ನಲ್ವತ್ತು ಮಂದಿ ಯಾಕಲ್ಲಿಲ್ಲ? ನೂರು ಮಂದಿ ಬಾಯಾಗಿರ್ಬೇಕನ್ನೋ ಯಾಕ ನಾಲ್ಕ ಮಂದಿ ಕಂಡಾರ ಅವ್ರು? ಆ ನಾಲ್ಕು ಯಾಕೆ ಹೇಳಿದ್ರೆ ಯಾರು ಬರ್ಲಿ ಕಡೆಕ್ ಹೊರಕ್ ಬರ್ಬೇಕಲ್ಲ, ಬರ್ತೀನಿ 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 ಅದಕ್ಕೆ ನಾಲ್ಕು ಮಂದಿ ಹೊರಾಕ ಇರ್ಬೇಕಾಗತ್ತ, ನಾಲ್ಕು ಮಂದಿ ಗಳಿಸ್ಕೊ ಅಂತ ಹೇಳಿ ಹೇಳ್ತಾರ. ನಿನ್ನೆದ್ರಾಗ ನೀವು ಉರಿಬೇಡ, ಉರಿದ್ ಹೋಗ್ಬೇಡ, ಉರಿದ್ ಉರಿದು ಅದಕ್ಕೆ ಎಲ್ಲ ಇದನ್ ಮಾಡು ಅಂತ ಹೇಳ್ತಾರೆ ಶರಣರು. ಹಂಗ ಬಹುಶಃ ಇಂಥ ಲೀಲೆಯನ್ನು ಆಡಿದಂತ ಶರಣ ಬಸಪ್ಪನವರು ಮರುದಿವ್ಸ ಏನಾಗ್ತದಂತ ಕೇಳಿದ್ರೆ, ಸತ್ತವರ ಚರಿತ್ರೆ ಅಲ್ಲ ಅಂತ ಹೇಳಿದ್ನಲ್ಲ, ಆ ಮರುದಿವ್ಸ ರೀ ಏನಾಗ್ತದೆ? ಹುಮ್ನಾಬಾದ್ ಸಂತಿಯೊಳಗ್ ಪ್ರತ್ಯಕ್ಷ ಆಗ್ತಾರೆ ಶರಣ ಬಸಪ್ಪನವರು. ಒಬ್ಬ ಭಕ್ತ ಹೋಗಿರ್ತಾನೆ, ಸಂತೆ ನಡೆದಿರ್ತೈತೆ, ಎಲ್ಲ ಕಾಯಿಪಲ್ಯ ತಗೊಂತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಆ ಎಪ್ಪತ್ತಾರು ವರ್ಷ ಬದುಕಿದಂತ ಈ ಸಗರ ನಾಡಿನ ಸಂತ ಮರುದಿನ ಹುಮ್ನಾಬಾದ್ ಸಂತಿಯೊಳಗ ಒಬ್ಬ ಭಕ್ತನಿಗೆ ಭೇಟಿಯಾಗಿ, ಏ ತಮ್ಮ ಅಂತಂದ್ರೆ ಅಷ್ಟು ಮಂದ್ಯಾಗ ಸಂತಿಯೊಳಗಿನ ಸಂತ ಮಾತಾಡ್ತಾನೆ. ಯಾರ ಜೊತೆಗೆ? ಒಬ್ಬ ಭಕ್ತನ ಜೊತೆಗೆ ಮಾತಾಡ್ತಾನೆ. ನೋಡಪ್ಪ, ಎಲ್ಲಾ ಕೊಟ್ಟಿನ ದೊಡ್ಡಪ್ಪ ಗೌಡ್ರಿಗೆ ಬರ ಮುಂದೊಂದು ಕೊಡೋದು ಮರ್ತೇನಿ, ಆ ಪೂಜಾ ಕೋಲಿ ಮಾಡ್ನ್ಯಾಗ ಬಂಗಾರದ ದೊಡ್ಡದೊಂದು ಸಣ್ಣದೊಂದು ಸರಿಗೈತಿ, ಅದನ್ನ ತಗೋ ಅನ್ಪ ಮತ್ತ ಬಿಟ್ಟಿರ್ತಾನಲ್ಲೇ, ಅದನ್ನ ತಗೊಂಡು ದಾಸೋಹ ನಡೆಸಲು ಅಂತ ಹೇಳಿ ಅಂತರ್ಧಾನರಾಗ್ತಾರ. ಬಂದು ನೋಡ್ತಾನೆ, ಇರಂಗಿಲ್ಲ ಶರಣರು, ಮಾಯ ಆಗಿರ್ತಾರೆ. ಬಂದು ದೊಡ್ಡಪ್ಪ ಗೌಡ್ರು ಹೇಳ್ತಾರೆ, ಆ ಪೂಜಾ ಕೋಲಿ ಒಳಗೆ ಹೋಗಿ ಆ ಮಾಡ್ನ್ಯಾಗ ನೋಡ್ತಾರ. ನೋಡಿದಾಗ ಅಲ್ಲಿ ದೊಡ್ಡದೊಂದು ಸಣ್ಣದೊಂದು ಸರಿಗೆ ಇರ್ತದೆ. ದೊಡ್ಡಪ್ಪ ಗೌಡ್ರು ತಗೊಂಡ್ರಂತ. ಅದಕ್ಕೆ ಶರಣರು ಹೋಗ್ಯಾರ ಅನ್ಬೇಡ್ರಿ, ಅವರು ದೀಪವಾಗಿದ್ದಾರೆ, ಅವರು ಭಕ್ತಿಯಾಗಿದ್ದಾರೆ. ಕಲಬುರಗಿ ಶರಣ ಬಸಪ್ಪನವರು ಸಾಕ್ಷಾತ್ ಹನ್ನೆರಡನೇ ಶತಮಾನದ ಬಸವಣ್ಣನ ಎರಡನೇ ಅವತಾರ. ದೊಡ್ಡಪ್ಪ ಗೌಡರ ಮನೆಯೊಳಗೆ ಏನಾದ್ರೂ ಇಲ್ಲ ಅಂದ್ರೆ ಕಲ್ಯಾಣ ಕೊಡಿದ್ರು ಅಂತ ಹೇಳಿದ್ರೆ ಮತ್ತೊಂದು ಅನುಭವ ಮಂಟಪ ನಿರ್ಮಾಣ ಆಗ್ತಿತ್ತು, ಅಲ್ಲೇ ಹೋಗ್ಲಿಲ್ಲ ಅವರು. ಆ ಅನುಭವ ಮಂಟಪ ಎಲ್ಲಾಯ್ತು? ಕಲ್ಯಾಣದ ಕಡೆ ಬಾಗಿಲಿರ್ತಕ್ಕಂಥ ಕಲಬುರಗಿ ಸಗರನಾಡು ತೊಗರಿ ನಾಡಿನಲ್ಲಿ ನಿರ್ಮಾಣ ಆಯ್ತು. ಹನ್ನೆರಡನೇ ಶತಮಾನದ ಬಸವಣ್ಣ ವಚನ ಬರೆದ. ಈ ಬಸವಣ್ಣ ವಚನ ಬರಲಿಲ್ಲ, ವಚನಗಳಂತೆ ನಡೆದ, ವಚನವನ್ನ ಪಚನ ಮಾಡಿಕೊಂಡ.
ಹಾ ಅದನ್ನ ನಾವು ನೆನ್ಪಿಟ್ಕೋಬೇಕು. ಅವರ ದಾಸೋಹ, ಅವರ ಪೂಜೆ, ಅವರ ತಪಸ್ಸು, ಆ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ. ದಿನ ಹಣೆ ಮ್ಯಾಗ ವಿಭೂತಿ ತರಿಸ್ಕೊಳ್ಳೋಣ. ಕೊಳ್ಳಾಗ ಕೊಳ್ಳಾಗ್ರಿ ಕೊಳ್ಳಾಗ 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 ಲಿಂಗ ರುದ್ರಾಕ್ಷಿಯನ್ನು ಹಾಕೊಳ್ಳೋಣ. ಸುಮ್ಮನೆ ಪುರಾಣ ಕೇಳಬಾರ್ದು. ಪುರಾಣ ಕೇಳೋದ್ರಿಂದ ಏನಾಗಲ್ಲ. ಆ ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಟ್ರೆ ಅದು ಸಾರ್ಥಕತೆಯನ್ನು ಕೊಡೋದಿಲ್ಲ. ಶರಣರು ಹೇಳಿದಂತ ಅವ್ರು ಹತ್ತು ಹೇಳ್ಯಾರಂದ್ರೆ ಒಂದು ಅರ್ಧ ಆಚರಣೆ ಮಾಡೋಣ. ಸ್ವಲ್ಪ ಸ್ವಲ್ಪ ಜೀವನಕ್ಕೆ ನೆಮ್ಮದಿ ಬೇಕಲ್ಲ, ಕಡಗಿಲ್ ಹಾಕೋಬೇಕಲ್ಲ. ಈ ಬಂಡಿ ಎಲ್ಲೆಲ್ಲರೂ ಹೋಗಿರ್ತತಿ, ಆ ಈ ಬಂಡಿ ಎಲ್ಲೆಲ್ಲರೂ ಹೋಗಿರ್ತತಿ, ಹೊತ್ತು ಮುಳುಗುತ್ಲಿ ಡಾಬಾಕ್ ಹೋಗಿರ್ತತಿ, ಆ ಎಲ್ಲೆಲ್ಲ ಹೋಗಿರ್ತತಿ. ಹೋಗ್ಬಾರ್ದಂದ್ರೆ ಶರಣ ಬಸಪ್ಪ ಕೊಟ್ಟಂತ ಸಂಸ್ಕಾರದ ಎರಡು ಕಡಿಗಿಲ್ ಹಾಕೊಂಡ್ ಬಿಟ್ಟಿವಿ ಅಂತ ಕೇಳಿದ್ರೆ ಬಂಡಿ ಆ ಎಲ್ಲಿರ್ಬೇಕು? ಕರೆಕ್ಟ್ ಏಳುವರೆಗೆ ಮನ್ಯಾಗ ಇರ್ತೈತಿ. ಏನ್ರಿ ಹೇಳಿದ್ನಲ್ಲ ಮೊನ್ನೆ, ಏನ್ ಹೇಳಿದ್ವಿ? ಆ ಅವ್ನ್ ಕವನ ಬರ್ದಿದ್, ಎಲ್ಲಾದರೂ ಇರು ಎಂತಾದರೂ ಇರು, ಹೆಂಡತಿ ಮುಂದೆ ಕವನ ಓದಿದಂತ ನಿಲ್ಲ ನಾ ಮುಂದಿನ ಹೇಳ್ತೀನಿ ಅಲ್ಲಂತ ಅಕ್ಕಿ ರೊಟ್ಟಿ ಮಾಡ್ಕೊಂಡ್ ಕೂತಿದ್ದಂತ ಒಲೆ ಮುಂದೆ ಅಕ್ಕಿ ಅಂದ್ಲಂತ, ಎಲ್ಲಾದರೂ ಇರು ಎಂತಾದರೂ ಇರು ಏಳುವರೆಗೆ ಮೊದ್ಲು ಮನ್ಯಾಗಿರು ಅಂತಂದ್ರಂತ. ಹಾ ಹಂಗಾಗ್ತದೆ. ಅದಕ್ಕೆ ಆ ಏಳುವರೆಗೆ ಮೊದ್ಲು ಮನ್ಯಾಗ ಇರ್ಬೇಕು ಅಂದ್ರೆ ಅದಕ್ಕೆ ಏನ್ ಬೇಕ? ಬಂಡಿ, ಬಂಡಿ ಕೀಲ. ಆ ಕೀಲ ಯಾವ್ದು ಅಂತ ಕೇಳಿದ್ರೆ ಹಾಕೊಳ್ಳೋದಲ್ಲ. ಹ್ಮ್ ಇದು ಶರಣರ ಚರಿತ್ರೆ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಡುವುದೇ ಕಡಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಶಿವ ಸರ್ ಅಗಲ್ ಬಂದ್ ಹೇಳುಗಾರ, ನೀವು ಒಂಬತ್ತರ ಮಠ ಪುರಾಣ ಹೇಳ್ಬೇಕ್ರಿ ಇವತ್ತು ಅಂತ ಹೇಳ್ಯಾರ. ಅದಕ್ಕೆ ಇನ್ನೊಂದು ಎರಡು ನಿಮಿಷ ಐತಿ, ಇನ್ನೊಂದಿಷ್ಟು ಹೇಳ್ತೀನಿ. ಹೋಗೋ ಮುಂದೆ ಯಾವುದನ್ನು ಒಯ್ಲಿಲ್ಲ ಅಂದ್ರು, ಇಟ್ಕೊಂಡು ಹೋಗ್ಬಾರ್ದು, ಕೊಟ್ಟು ಹೋಗ್ಬೇಕೆಲ್ಲ. ಹಾ ಇಲ್ಲಿ ಗದಗ ಹತ್ರ ಲಕ್ಷ್ಮೇಶ್ವರ ಅಂತ ಇದೆ, ಒಂದಿಗೆ ಗೊತ್ತೈತಿ ನಿಮ್ಗೆ. ಆ ಲಕ್ಷ್ಮೇಶ್ವರದಲ್ಲಿ ದೋಸೆ ಪಿಡ್ಡವ್ವೆ ಅಂತ ಹೇಳಿ ಆಗೋದು. ಒಂದ್ ನಿಮಿಷ ಮುಗಿಸ್ಬಿಡ್ತೇನೆ, ಎರಡ ನಿಮಿಷದ ಕತೆ. ಆ ದೋಸೆ ಪಿಡ್ಡವೆ ಒಂದ್ ದಿವ್ಸ ಸಂತಿಗೆ ಹೋಗಿರ್ತಾಳ, ನೆನ್ಪಿಟ್ಕೋಬೇಕಿದ್ನ ಎಲ್ಲಾರು. ಕೊನೆ ಸಂತಿಗೆ ಹೋಗಿರ್ತಾಳ. ಕದರೇ ರೆಮ್ಮವೆ, ದೋಸೆ ಪಿಡ್ಡವೆಲ್ಲ ಕದರೇ ರೆಮ್ಮವೆ, ಕದರೇ ರೆಮ್ಮವೆ ಕದರ್ ಮಾರ್ತಿರ್ತಾಳ ಆಕೆ. ಆ ಆ, ಅಲ್ಲೇ ಅಲ್ಲೇ ತಿಂತಿಣಿ ಮೌನೇಶ್ವರ ಇರ್ತಾರೆ. ಹ್ಮ್ ತಿಂತಿಣಿ ಮೌನೇಶ್ವರ ಅದು ಕದರ್ ಗಿದರೆಲ್ಲ ಇದ್ ಮಾಡ್ತಿರ್ತಾರೆ. ಆ ತಿಂತಿಣಿ ಮೌನಪ್ಪನ ಕಡೆ ಏನ್ ತಗೊಂತಾಳ ಅಂತ ಕೇಳಿದ್ರೆ, ಈಕಿ ಕದರೆ ರಮ್ಮವೆ, ಆಕಿ ಹೆಸರ ಕದರೆ ರಮ್ಮವೆ ಅಂತ ಆಗ್ಬಿಡ್ತೈತೆ ಮುಂದೆ, ಬರೇ ರಮ್ಮವೆ ಇದ್ದಿದ್ದ. ಮೌನೇಶ್ವರ ಕಡೆ ಹೋಗಿ ಒಂದು ಕದರ್ ತಗೊಂತಾಳ. ಕದರ್ ಅಂದ್ರೆ ನೇಯ, ಇದು ಬಟ್ಟೆ ನೇಯ ಅದಕ್ಕೆ ಬೇಕಾಗ್ತದೆ.
ಆ ಏನ್ರಿ ರಾಟಿ, ಹಾ ಕದಿರ್ ತಗೊಂತಾಳ, ಕೈ ರಾಟಿಗೆ ಆ ಕದಿರ್ ತಗೊಂತಾಳ. ತಗೊಂಡ್ ಕೂಡ್ಲೆ ಮೌನಪ್ಪ ಏನ್ ಹೇಳ್ತಾಳ ಆಕಿ ಅಂತ ಕೇಳಿದ್ರೆ, ಯಪ್ಪ ಇವತ್ತಂಕರು ರೊಕ್ಕಿಲ್ಲ, ಮುಂದಿನ ವಾರ ಸಂತ್ಯಾಗ ಕೊಟ್ಟೋಕಿನಿ ಅಂತಾಳ. ಆಯ್ತು ತಗೊಂಡ್ ಹೋಗಂಗಾರ ಅಂತಾನ ಮೌನಪ್ಪ. ತಗೊಂಡ್ ಹೋಗ್ಕಳ. ತಗೊಂಡ್ ಹೋದ ಕೂಡ್ಲೆ ಬರುವ ಬರುವೊಳಗೆ ಏನಾಗ್ಬಿಟ್ಟಿರ್ತಾಳ ಅಂತ ಕೇಳಿದ್ರೆ ಕಿ ಸಂತೆ ನಡೆದಿರ್ತೈತೆ ಮುಂದಿನ ವಾರ. ಸಂತಿಗೆ ಹೋಗಿ ಸಂತಿ ತರಂಗಿ ಆಕಿ ಆಕಿ ಪ್ರಾಣ ಹೋಗ್ಬಿಟ್ಟು ಸತ್ತು ಹೋಗ್ಬಿಡ್ತಾಳ. ಸತ್ತು ಹೋದಾಗ ಇಕ್ಕಿ ಹಣನ ಇಟ್ಕೊಂಡು ಹೊಂಟಿರ್ತಾನೆ ಇವ ಮೌನಪ್ಪ ಅಂತಾನೆ. ಆ ಹೆಣ ಎಲ್ಲಿ ಬರ್ತೈತೆ ಅಂತ ಕೇಳಿ ಸಂತ್ಯಾಗ ಆಸೆ ಹೋಗ್ಬೇಕು. ಇವ ಅಲ್ಲೇ ಕದರ್ ಮಾರ್ತಿರ್ತಾನೆ ಕುತ್ಕೊಂಡು. ಅವ ಅಂತಾನೆ ಕೆಳಕ್ ಕುಂತ ಮೌನಪ್ಪ ಅಂತಾನೆ, ಏ ರಮವ್ವ ಹೋದ್ವಾರ ಕದ್ರೆ ತಗೊಂಡೋಗಿದ್ದಿ, ಮತ್ತ ಅದು ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನ ಅಂತಾನ. ಹಂಗ ಹೊಂಟೀನ ಅಂತಾನ. ಅಂದ್ಬಿಟ್ಲೆ ತಂದೆ ತಡಿಯಪ್ಪ ಅಂತಾನ ಆಕಿ ಅಲ್ಲೇ ಕುತ್ಕೊಂಡು. ಇವು ನಡಕ್ ಇವೆಲ್ಲ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಮನುಷ್ಯ ಹಿಂಗಿರ್ತದಲ್ಲ, ಮಜಾ ಇರ್ತೈತಿ ಜೀವನ. ಆ ತಂದೆ ತಡಿಯಪ್ಪ ಅಂತಾಳ. ಎಲ್ಲಾರು ಗಾಬರಿ ಹಾಕಾರ, ಹೆಣಾನ ಇಳುತ್ತಾರ. ಎದ್ದು ಹೊಕ್ಕಳ ಮನೆಗೆ, ಅವನಿಗೆ ರೊಕ್ಕ ಕೊಡಕ್ ಇಟ್ಟಿರ್ತಾಳಲ್ಲ, ಆ ರೊಕ್ಕ ತಂದ ಆ ಹೆಣ ಸಿಡಿಗ್ಯಾಕ ಕುಂದಿರ್ತಾಳ. ಹೊಂಟಿ ನೋಡಪ್ಪ ಈಗ ಒಪ್ಪಿಗೆ ಐತೆನ ಅಂತಾಳ. ಹೋಗಂಗ ಈಗ ಮೋಕ್ಷ ಸಿಗ್ತತಿ ಅಂತ ಹೇಳ್ತಾಳ. ಆ ಇದು ಘಟನೆ ನಡೀತದ ಲಕ್ಷ್ಮೇಶ್ವರದಾಗ. ಪುಲಿಗೆರೆ, ಪುಲಿಗೆರೆ, ಒಕ್ಕುಂದ, ಕೊಪ್ಪಣಾಚಲ, ಆ ಹೆಸರು ಬೇರೆ ಬೇರೆ ಬರ್ತಾವ, ಶಾಸನದಲ್ಲಿ ಬರ್ತಾವ. ಹಂಗ ಈ ಘಟನೆ ನಡೀತದ. ಅದಕ್ಕ ಹೋಗು ಮುಂದೆ ಏನು ಇಟ್ಕೊಂಡು ಹೋಗ್ಬಾರ್ದು. ನಮ್ ದ್ವೇಷ, ನಮ್ಮ ಅಸೂಹೆ, ನಮ್ಮ ಹೊಟ್ಟೆ ಕಿಚ್ಚು ಇವೆಲ್ಲ ಇರ್ತಾವಲ್ಲ, ಇವನ್ನೆಲ್ಲ ಕೊಟ್ಟು ಹೋಗ್ಬಿಟ್ರು ಅಂದ್ರೆ ನಾವೇ ಶರಣರಾಗ್ತೀವಿ. ಅವನ್ನೆಲ್ಲ ಇಟ್ಕೊಂಡು ಅಂತ ಕೇಳಿದ್ರೆ ನಾವೇ ದಾನವರಾಗ್ತೀವಿ, ನಾವೇ ದಾನವರಾಗ್ತೀವಿ. ಅದಕ್ಕೆ ಇದೇ ರೀತಿ ಸಂಸ್ಕಾರ ಅನ್ನುವಂಥದ್ದು ಸುಂದರವಾಗಿ ನಮ್ಮ ಆಲ್ಮೇಲ್ ಗ್ರಾಮದಲ್ಲಿ ನಡ್ಕೊಂಡು ಬರಲಿ ಅನ್ನುವಂಥ ಮಾತನ್ನ ಹಾರೈಸಿ, ಬಹುಶಃ ನಾನಂದೆ ನಾನು ಇಲ್ಲಿ ಹಗಲೆಲ್ಲ ಪ್ರವಚನ ಮಾಡೇ ಮಾಡ್ತೀನಿ ಊರಾಗ, ಆ ಜನ ಸೇರ್ತಾರ ಇಲ್ಲ ಅಂತೇಳಿ ನನಗೊಂದು ಏನೋ ಇತ್ತು ಒಳಗೆ. ಆ ನಮ್ಮ ಆಲ್ಮೇಲೆ ತಂದೆ ತಾಯಿಗಳು ನೀವು ಎಲ್ಲಾರು ಪ್ರವಚನ ಮಾಡ್ಲಿ, ಬಹಳ ಕೇಳೋಗ್ರದಿರಿ, ನೀವು ಕೊಡೋಗ್ರದಿರಿ, ದಾನಿಗಳದಿರಿ, ಆ ಬಹಳ ಮಂದಿ ಸೇರಿದ್ರಿ. ಈ ಮಳೆ ಇಲ್ಲ ಅಂದ್ರೆ ಎಲ್ಲ ತುಂಬಿ ಬಿಡ್ತಿತ್ತು ಜನ. ಅಷ್ಟು ನೀವೆಲ್ಲ ಸಂಸ್ಕಾರವಂತರಿದ್ರಿ ಆಲ್ಮೇಲ್ ಜನ. ಬಹುಶಃ ನಿಮ್ಮಂಥವ್ರಿಗೆ ಆ ಮಳೆ ಬೆಳೆ ಆ ಭಗವಂತ ಶರಣ ಬಸವೇಶ್ವರ ಕೊಟ್ಟು ಕಾಪಾಡ್ಲಿ. ಈ ಎಲ್ಲ ಗುಂದಿಗೆ ಪರಿವಾರ ತನು ಮನ ಧನದಿಂದ ಆತನ ಸೇವೆಯನ್ನ ಹನ್ನೆರಡು ತಿಂಗಳು ಮಾಡ್ತಾರೆ. ಇದು ಪುರಾಣದಾಗ ಅಷ್ಟ ಅಲ್ಲ. ಆ ಆ ದೀಪ ಒಳಗಡೆ ಅದು ಕಾಯ್ತಾ ಇರ್ತಾರೆ. ಅದಕ್ಕೆ ಯಾರ್ಯಾರು ಏನೇನೋ ಕೊಟ್ಟಿರ್ತಾರೆ. ಅದು ಒಟ್ಟ ಆ ನಿರಂತರ ದೀಪ, ಅದು ಗುಂದಿಗೆಯವ್ರ ಮನೆ ದೀಪ ಅಲ್ಲ, ನಮ್ಮ ಆಲ್ಮೇಲದ ದೀಪ. ಅದು ಆಲ್ಮೇಲದ ದೀಪ ಅದು ಬೆಳಗ್ತಾ ಇರಲಿ. ನಮ್ಗೆ ಆ ಬೆಳಕಿನಲ್ಲಿ ನಾವೆಲ್ಲರೂ ಬದುಕೋಣ. ಅವನ ಆಶೀರ್ವಾದ ನಮ್ಮ ತಲೆ ಮೇಲೆ ಯಾವಾಗ್ಲೂ ಕಷ್ಟನ ಬರ್ಲಿ, ಸುಖ ಬರ್ಲಿ, ಏನ್ರ ಬರ್ಲಿ, ನಿನ್ನ ಕೃಪಾ ಒಂದೇ ಇರಲಿ. ಆ ಹೇಳಿದ್ರಲ್ಲ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಂಗ ನಾವು ನಿನ್ನ ಆಶೀರ್ವಾದ ಇರ್ಲಿಪ್ಪ, ಎಲ್ಲರಿಗೂ ಆಶೀರ್ವಾದ ಇರಲಿ, ನಾವೆಲ್ಲ ಸುಖವಾಗಿರೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹಾರೈಸಿ, ಒಂದು ತಿಂಗಳು ಹೇಳೋ ಮುಂದೆ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಚಲೋ ಇದ್ರೆ ನನಗ್ ನೀವ್ ಇಟ್ಕೊಳ್ರಿ, ಏನ್ ಕೆಟ್ಟದ್ದು ನಿಮಗೆ ಬೇಡಾಗಿದ್ದು ಬಂದಿದ್ದು ಅಂತ ಕೇಳಿದ್ರೆ ಇಲ್ಲಿ ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನೀವು. ಅದೆಲ್ಲ ನನಗ್ ಸಂಬಂಧ, ಶರಣ ಬಸಪ್ಪ ಸಂಬಂಧ, ನಾನೇನ್ ಯಾರಿಗೆ ಹೇಳಂಗಿಲ್ಲ, ಅದೆಲ್ಲ ಭಾಳ ನಿಷ್ಠುರದೇನೆ ಅಂತ ವಿಷಯದಾಗ. ಅದು ನನಗಿರ್ಲಿ, ಒಳ್ಳೇದ್ ಮಾತ್ರ ನಿಮಗಿರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲರಿಗೂ ಶರಣ ಶರಣ ಅಂತ ಹೇಳಿ ನನ್ನ ಮಾತುಗಳನ್ನು. ಒಂಬತ್ತು ಗಂಟೆ ಕರೆಕ್ಟ್ ಬಿಟ್ಟೆ ನೋಡ್ರಿ, ಪೇಮೆಂಟ್ ಜಾಸ್ತಿ ಕೊಡ್ರಿ.
ಹಾಂ ಸರ್, ಮೂರು ನಿಮಿಷ ಹೆಚ್ಚಾಗಿದೆ, ಮೂರು ನಿಮಿಷ ಹೆಚ್ಚಾಗಿದೆ, ಪೆನಾಲ್ಟಿ ಇಲ್ಲ.
ಮತ್ತ ಅದಕ್ಕೆ.
ಇವತ್ತಿನ ಸತ್ಸಂಗ ಕಾರ್ಯಕ್ರಮದಲ್ಲಿ.